ಗಂಗೆ ಚ ಯಮುನೆ ಚೈವ ಗೋದಾವರಿ ಸರಸ್ವತಿ ನರ್ಮದೆ ಸಿಂಧು ಕಾವೇರಿ ಜಲೇಸ್ಮಿನ್ ಸನ್ನಿಧಿಂ ಕುರು. ಭಕ್ತರೇ, ಭಗೀರಥ ಪ್ರಯತ್ನ ಎಂಬ ಆಡುಮಾತನ್ನು ನೀವೆಲ್ಲ ಕೇಳಿರ್ತೀರ. ಏನಿದು ಈ ಭಗೀರಥ ಪ್ರಯತ್ನ ಎಂದರೆ? ಅದೊಂದು ದೊಡ್ಡ ಕತೆ. ದೀಪಾವಳಿ ಹಬ್ಬದ ಮೊದಲ ದಿನವನ್ನು ನಾವು ಗಂಗಾ ಪೂಜೆ ಮಾಡುವ ಮೂಲಕ ಆರಂಭ ಮಾಡುತ್ತೀವಿ. ಜಟಾಜೂಟಧಾರ ಮಹಾಶಿವನು ತನ್ನ ಜಟೆಯಲ್ಲಿ ಈ ಗಂಗೆಯನ್ನು ಹೇಗೆ ಹಿಡಿದಿಟ್ಟುಕೊಂಡ ಎಂಬ ಕಥೆ ಅತ್ಯಂತ ಸ್ವಾರಸ್ಯಕರವಾಗಿದೆ. ಭಗೀರಥ ಮುನಿಗಳು ಗಂಗೆಯನ್ನು ಭೂಮಿಗೆ ಅವತಾರಣ ಮಾಡಿದ ಕಥೆ ಇದು. ಗಂಗೆಯು ಶಿವನ ಜಟೆಯಲ್ಲಿ ಸ್ಥಿರಳಾದ ಕಥೆ ಇದು. ಹಿಮಾಲಯ ಪರ್ವತದ ರಾಜನಾದ ಹಿಮವಂತನಿಗೆ ಗಂಗಾ ಎಂಬ ಸುಂದರ ಮಗಳಿದ್ದಳು. ಗಂಗೆಯು ದೇವಲೋಕದಲ್ಲಿಯೇ ಪವಿತ್ರ ನದಿಯಾಗಿ ಹರಿಯುತ್ತಿದ್ದಳು. ಭೂಮಿಯ ಮೇಲೆ ಬಹಳ ವರ್ಷಗಳಿಂದ ಜನರು ಪಾಪಗಳಿಂದ ಕಲುಷಿತರಾಗಿ ಬದುಕುತ್ತಿದ್ದರು. ಆಗ ಭಗೀರಥ ಮಹರ್ಷಿ ಎಂಬ ಮಹಾತಪಸ್ವಿಯು ದೇವರನ್ನು ಪ್ರಾರ್ಥಿಸಿ ಗಂಗೆಯನ್ನು ಭೂಮಿಗೆ ತರಬೇಕೆಂದು ಸಂಕಲ್ಪ ಮಾಡಿದರು. ಅವರ ತಪಸ್ಸನ್ನು ನೋಡಿ ಮಹಾಶಿವ ಪ್ರಸನ್ನರಾದರು. ಗಂಗೆಯು ಸ್ವರ್ಗದಿಂದ ಭೂಮಿಗೆ ಇಳಿಯಲು ಒಪ್ಪಿಕೊಂಡಳು. ಆದರೆ ತಾನು ಇಳಿಯುವ ವೇಗವನ್ನು ಭೂಮಿ ತಡೆದುಕೊಳ್ಳಬಹುದೇ? ಇದರಿಂದ ಭೂಮಿಯೇ ನಾಶವಾಗಬಹುದು ಎಂದು ಗಂಗೆ ಹೇಳಿದಳು. ಆಗ ಭಗೀರಥರು ಶಿವನನ್ನು ಪ್ರಾರ್ಥಿಸಿದರು. ಪ್ರಭು, ನೀವು ಗಂಗೆಯು ಇಳಿಯುವಾಗ ಆಕೆಯನ್ನು ಹಿಡಿದುಕೊಳ್ಳಿ. ಆಕೆಯ ಬಲವನ್ನು ತಡೆದು ಭೂಮಿಗೆ ಶಾಂತವಾಗಿ ಹರಿಯಲು ದಾರಿ ತೋರಿಸಿ ಎಂದು. ಮಹಾಶಿವನು ಭಗೀರಥರ ಪ್ರಾರ್ಥನೆಯನ್ನು ಅಂಗೀಕರಿಸಿದನು. ಗಂಗೆಯು ಆಕಾಶದಿಂದ ಭೀಕರ ವೇಗದಲ್ಲಿ ಇಳಿಯಲು ಆರಂಭಿಸಿದಳು. ತಕ್ಷಣ ಶಿವನು ತನ್ನ ಜಟೆಯನ್ನು ಬಿಚ್ಚಿ ಆಕೆಯನ್ನು ಆ ಜಟೆಯೊಳಗೆ ಸೆರೆ ಹಿಡಿದರು. ಗಂಗೆಯು ಅಲ್ಲಿ ಬಂಧಿತಳಾದಳು. ಜಟೆಗಳ ಮಧ್ಯೆ ಸಿಕ್ಕಿಬಿದ್ದಳು. ನಂತರ ಶಿವನು ಕರುಣೆಯಿಂದ ಆಕೆಯು ನಿಧಾನವಾಗಿ ಒಂದು ಸಣ್ಣ ತೊರೆಯಾಗಿ ಹೊರಹೊಮ್ಮುವಂತೆ ಅನುಮತಿಸಿದರು.
ಈ ರೀತಿಯಿಂದಲೇ ಗಂಗೆಯು ಭೂಮಿಗೆ ಇಳಿದು ಜನರಿಗೆ ಪವಿತ್ರತೆ ನೀಡುವ ನದಿಯಾಗಿ ಹರಿಯಲು ಆರಂಭಿಸಿದಳು. ಆ ದಿನದಿಂದಲೂ ಗಂಗೆಯು ಗಂಗಾಧರನಾದ ಶಿವನ ಜಟೆಯಲ್ಲಿ ವಾಸಿಸುತ್ತಾಳೆ. ಆತನ ಶಿರದ ಮೇಲಿಂದಲೇ ಆಕೆಯು ಭೂಮಿಗೆ ಹರಿಯುತ್ತಾಳೆ. ಈ ಕಥೆ ಪಾವಿತ್ರ್ಯ, ಕರುಣೆ ಮತ್ತು ದೇವಭಕ್ತಿಯ ಸುಂದರ ಸಂಕೇತವಾಗಿದೆ. ಶಿವನ ಸಹನೆಯು ಮತ್ತು ಗಂಗೆಯ ಶುದ್ಧತೆಯು ಜಗತ್ತಿಗೆ ಶಾಂತಿ ಮತ್ತು ಮೋಕ್ಷದ ದಾರಿಯನ್ನು ತೋರಿಸುತ್ತಾ ಇದೆ. ದೀಪಾವಳಿಯ ಮೊದಲನೇ ದಿನವನ್ನು ಧನತ್ರಯೋದಶಿ ಅಥವಾ ಯಮದೀಪ ದಿನ ಎಂದೂ ಕರೆಯುತ್ತಾರೆ. ಈ ದಿನ ಜಲದೇವತೆ, ವಿಶೇಷವಾಗಿ ಗಂಗಾಮಾತೆಯನ್ನು ಪೂಜಿಸುವ ಪರಂಪರೆ ಇದೆ. ಜಲವೆಂದರೆ ಜೀವದ ಮೂಲ. ನಮ್ಮ ದೇಹ, ಧರಣೆ, ಸಸ್ಯ, ಪ್ರಾಣಿ ಎಲ್ಲವೂ ಜಲದಿಂದಲೇ ಜೀವಿಸುತ್ತವೆ. ವೇದಗಳಲ್ಲಿ ಆಪೋಹಿಷ್ಠ ಮಯೋಭುವಃ ಎಂದು ಹೇಳಿದ್ದು ಜಲವೇ ಆನಂದದ, ಜೀವದ ಮೂಲ ಎಂದು ಹೇಳಿದ್ದಾರೆ. ಗಂಗೆಯು ಎಲ್ಲ ನದಿಗಳ ತಾಯಿ ಎಂದು ಪರಿಗಣಿಸಲ್ಪಟ್ಟಿದ್ದಾಳೆ. ಆಕೆಯು ಭೂಮಿಯ ಪಾಪಗಳನ್ನು ಶುದ್ಧಗೊಳಿಸುವ ಶಕ್ತಿಯನ್ನು ಹೊಂದಿದ್ದಾಳೆ. ಆದ್ದರಿಂದ ದೀಪಾವಳಿಯ ಮೊದಲನೇ ದಿನ ಹೊಸ ವರ್ಷದ ಶುದ್ಧಾರಂಭಕ್ಕೆ ಜಲದೇವತೆಯ ಆಶೀರ್ವಾದ ಪಡೆಯಲು ಗಂಗಾ ಪೂಜೆ ಮಾಡಲಾಗುತ್ತದೆ. ಈ ದಿನ ನಾವು ಮನೆ ಬಾಗಿಲು, ಅಂಗಣ, ಪಾತ್ರೆ, ಬಾವಿ ಅಥವಾ ಟ್ಯಾಂಕಿನ ನೀರಿಗೂ ಕಂಕಣ ಕಟ್ಟುತ್ತೇವೆ. ಇದು ಜಲದ ಪಾವಿತ್ರ್ಯವನ್ನು ಗುರುತಿಸುವ ಕೃತಜ್ಞತೆ ಪೂಜೆಯಾಗಿದೆ. ಗಂಗೆಯ ಆಶೀರ್ವಾದದಿಂದ ಮನೆಯಲ್ಲಿ ಶುದ್ಧತೆ, ಆರೋಗ್ಯ ಮತ್ತು ಸಮೃದ್ಧಿ ಬೆಳೆಯಲಿ ಎಂಬ ಆಶಯದಿಂದ ಈ ಪೂಜೆ ನಡೆಯುತ್ತದೆ. ಜಲದ ಪೂಜೆ ಮಾಡುವವನು ತನ್ನ ಜೀವನದಲ್ಲಿನ ಕೋಪ, ಅಹಂಕಾರ ಮತ್ತು ಕಳಂಕಗಳನ್ನು ತೊಳೆದು ಹೊಸ ಬೆಳಕಿಗೆ ತಯಾರಾಗುತ್ತಾನೆ ಎಂದು ಹೇಳಲಾಗಿದೆ. ಗಂಗೆ ಚ ಯಮುನೆ ಚೈವ ಗೋದಾವರಿ ಸರಸ್ವತಿ ನರ್ಮದೆ ಸಿಂಧು ಕಾವೇರಿ ಜಲೇಸ್ಮಿನ್ ಸನ್ನಿಧಿಂ ಕುರು. ಹೇ ಗಂಗಾ, ಹೇ ಯಮುನಾ, ಹೇ ಗೋದಾವರಿ, ಸರಸ್ವತಿ, ನರ್ಮದೆ, ಸಿಂಧು, ಕಾವೇರಿ ದೇವಿಯರೇ, ಈ ನೀರಿನಲ್ಲಿ ನಿಮ್ಮ ಸನ್ನಿಧಿಯನ್ನು ಇರಿಸಿ ನನ್ನನ್ನು ಆಶೀರ್ವದಿಸಿರಿ. ಗಂಗೆ ಚ ಯಮುನೆ ಚೈವ ಗೋದಾವರಿ ಸರಸ್ವತಿ ನರ್ಮದೆ ಸಿಂಧು ಕಾವೇರಿ ಜಲೇಸ್ಮಿನ್ ಸನ್ನಿಧಿಂ ಕುರು.